ಖ್ಯಾತ ಮೂಳೆ ವೈದ್ಯ ಪ್ರೊಫೆಸರ್ ಡಾಕ್ಟರ್ ಶಾಂತಾರಾಮ ಶೆಟ್ಟಿ ಬರೆದಿರುವ ನಾಲ್ಕು ಪುಸ್ತಕಗಳನ್ನು ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಬೆಂಗಳೂರಿನಲ್ಲಿ ನಿನ್ನೆ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಖ್ಯಾತ ವೈದ್ಯ ಡಾಕ್ಟರ್ ಎಚ್ ಸುದರ್ಶನ್ ಬಲ್ಲಾಳ್ ಹಾಗೂ ಡಾಕ್ಟರ್ ಸಿಎಸ್ ಶ್ರೀರಾಮ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Exceptional piece of literature. Of integrating knowledge and compassion.
ಪಟ್ಟಂಥ ಒಂದು ರೋಗದ ವಿಚಾರದಲ್ಲಿ ಉತ್ತಮವಾಗಿ ಬರೆದಿದ್ದಾರೆ.
ಬಳಿಕ ದೂರದರ್ಶನದೊಂದಿಗೆ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ, ಇದೊಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮವಾಗಿದ್ದು, ಸಮಾಜಕ್ಕೆ ಮಾಹಿತಿ ನೀಡುವ ನಾಲ್ಕು ಪುಸ್ತಕಗಳನ್ನು ಶಾಂತಾರಾಮ ಶೆಟ್ಟಿಯವರು ಉತ್ತಮವಾಗಿ ರಚಿಸಿದ್ದಾರೆ ಎಂದರು.
ಯಾವ ರೀತಿ ಒಬ್ಬ ರೋಗಿ ಧೈರ್ಯಶಾಲಿಯಾಗಿ ಇದ್ದರೆ ಅವನ ರೋಗವನ್ನು ಗೆದ್ದು ಬರ್ಬೋದು ಅನ್ನೋ ವಿಚಾರದಲ್ಲಿ, ಅದೇ ರೀತಿ ಅವರ ವೃತ್ತಿ ಆದಂಥ ಮೆಡಿಕಲ್ ಪ್ರೊಫೆಷನ್ನ ಬಗ್ಗೆ ಕೂಡ ಒಂದು ಉತ್ತಮವಾದ ಪುಸ್ತಕ ಬರೆದಿದ್ದಾರೆ. ಮತ್ತು ಯೋಗದಿಂದ ಎಲುಬಿಗೆ ಆಗುವಂಥ ಲಾಭದ ವಿಚಾರದಲ್ಲೂ ಒಂದು ಪುಸ್ತಕ ಬರೆದಿದ್ದಾರೆ. ನಾಲ್ಕು ಪುಸ್ತಕ ಕೂಡ ಸಮಾಜದ ಮಾಹಿತಿಗೆ ಭಾಳ ಉತ್ತಮವಾದಂಥ ಪುಸ್ತಕ ಅಂತ ನಾನು ತಿಳ್ಕೊಂಡಿದ್ದೇನೆ.
ವೈದ್ಯ ವೃತ್ತಿಯಲ್ಲಿ ವೈದ್ಯ ತನ್ನ ನಿಜ ಜೀವನದಲ್ಲಿ, ತನ್ನ ನುಡಿಯಲ್ಲಿ, ತನ್ನ ಜೀವನದಲ್ಲಿ ಹೇಗೆ ಜೀವನ ಮಾಡಬೇಕೆಂಬುದನ್ನು ನಿರೂಪಿಸಿದ್ದೇನೆ.
ಪ್ರೊಫೆಸರ್ ಡಾಕ್ಟರ್ ಶಾಂತಾರಾಮ ಶೆಟ್ಟಿ ಕ್ಯಾನ್ಸರ್ ವಿರುದ್ಧದ ಹೋರಾಟ, ಯೋಗ, ವೈದ್ಯಕೀಯ ವೃತ್ತಿ ಹಾಗೂ ನನ್ನ ಹಳ್ಳಿ ಜೀವನ ನಿರೂಪಣೆ ಬಗ್ಗೆ ಪುಸ್ತಕಗಳನ್ನು ಬರೆದಿರುವುದಾಗಿ ಮಾಹಿತಿ ನೀಡಿದರು.
ಕಡೆಯದಾಗಿ ಕಡೆಯ ಪುಸ್ತಕ ನನ್ನ ಹಳ್ಳಿಯ ವಿಷಯ, ನನ್ನ ಹಳ್ಳಿಯ ಜೀವನ. ನಾವು ನಾವು ಹುಟ್ಟಿದ ಹಳ್ಳಿಯನ್ನು ಹೆಚ್ಚಾಗಿ ಮರೆತು ಬಿಡ್ತೇವೆ. ಆದರೆ ನನ್ನ ಹಳ್ಳಿ ಇಡೀ ಜನ ಜನರು ಹೇಗೆ ಶುದ್ಧ ಜೀವಿಗಳಾಗಿ ಈಗಲೂ ಬದುಕು ಬದುಕಿ ನಮ್ಮ ದೇಶವನ್ನು ಮುಂದೆ ತಂದಿದ್ದಾರೆ ಎಂಬುದರ ವಿಷಯ, ಅವರ ಆಚರಣೆ ವಿಷಯ, ಅವರ ನೈತಿಕತೆಯ ವಿಷಯವನ್ನು ನಿರೂಪಿಸಿದ್ದೇನೆ.